ದಕ್ಷಿಣ ಕನ್ನಡ ಜಿಲ್ಲಾ Congress ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಬುಧವಾರ ಮಾತನಾಡಿದ Congress ವಕ್ತಾರ MGHegade ಅವರು, ರಾಷ್ಟ್ರಪ್ರೇಮದ ಬಗ್ಗೆ Congress ಗೆ ಹೇಳುವ RSS ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದೇ ಇಲ್ಲ ಎಂದು ಆರೋಪಿಸಿದರು. ಅಂದಿನ ಸಿಐಡಿ ವರದಿಯಲ್ಲಿ RSS ಪ್ರಬಲವಾಗಿದ್ದು, ಬಾಂಬೆ ಪ್ರಾಂತದ 19 ಜಿಲ್ಲೆಗಳಲ್ಲಿನ RSS ಚಟುವಟಿಕೆಯ ಸಮಗ್ರ ಚಿತ್ರಣವಿದೆ. ಭಾರತದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ, ಸುಭಾಷ್ ಚಂದ್ರ ಬೋಸ್ ಅವರ ಹೋರಾಟ, ಭಾರತ ವಿಭಜನೆ ಚಿಂತನೆ ಮೊದಲಾದ ಹೋರಾಟಗಳಿಂದ ದೇಶ ಹೊತ್ತಿ ಉರಿಯುತ್ತಿದ್ದರೆ RSS ತನಗೇನೂ ಸಂಬಂಧ ಇಲ್ಲ ಎಂಬ ರೀತಿಯಲ್ಲಿ ತನ್ನ ಶಾಖೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬ್ರಿಟಿಷರ ಎಲ್ಲಾ ನಿಯಮಗಳಿಗೂ ಸಂಪೂರ್ಣ ಶರಣಾಗಿತ್ತು ಎಂಬ ವಿಚಾರ 90 ಪುಟಗಳ ಅಂದಿನ ರಹಸ್ಯ ದಾಖಲೆಯಲ್ಲಿದೆ ಎಂದು ತಿಳಿಸಿದರು.
ಭೀಕರವಾದಂಥ ತೀವ್ರವಾದಂಥ ಹೋರಾಟ, ಇನ್ನೊಂದು ಕಡೆ ಸುಭಾಷ್ ಚಂದ್ರ ಬೋಸ್ ಅವರ ಹೋರಾಟ, ಅದರ ನಡುವೆ ಭಾರತದಲ್ಲಿ ಹಸಿವು, ದಾರಿದ್ರ್ಯ, ಬಡತನ ಮತ್ತು ಅಸ್ಪೃಶ್ಯತೆ ಇದು ತೀವ್ರವಾಗಿದ್ದ ದಿನಗಳು. ಆ ಒಂದು ಕಾಲಘಟ್ಟವನ್ನು ನಾವು ದೃಶ್ಯವನ್ನು ಎದುರಿಗಿಟ್ಟುಕೊಂಡು ಈ ರಿಪೋರ್ಟ್ ಬಂದ ಮೇಲೆ ಏನಾಯಿತು, ಇದು ಇವರು ಆರ್ಡರ್ ಆಯಿತು. ಆರ್ಡರ್ ಆಗಿ ನಾವು ನಮ್ಮ ಸಂಸ್ಥೆಯನ್ನು ಉಳಿಸಿಕೊಡ್ಲಿಕ್ಕೆ ಅದನ್ನು ಫಾಲೋ ಮಾಡ್ತೇವೆ ಹೇಳಿ ಸರಳವಾಗಿ ಅವರೇ ಹೇಳಿಬಿಟ್ರು.
ಬ್ರಿಟಿಷರ ಆಡಳಿತವಿದ್ದಾಗ ಅವರ ಆದೇಶವನ್ನು ಚಾಚು ತಪ್ಪದೆ ಪಾಲಿಸುತ್ತಿದ್ದ RSS ಈಗ ದೇಶದ ಕಾನೂನನ್ನ ಏಕೆ ಪಾಲಿಸುತ್ತಿಲ್ಲ? ಪ್ರಸಕ್ತ ಬೇರೆ ದೇಶಗಳಲ್ಲಿಯೂ ಕಾನೂನು ಪಾಲಿಸಿಕೊಂಡು ಚಟುವಟಿಕೆ ನಡೆಸುವ RSS ದೇಶದಲ್ಲಿ ಮಾತ್ರ ಕಾನೂನು ಪಾಲನೆಗೆ ಹಿಂದೇಟು ಹಾಕುವುದೇಕೆ ಎಂದು ಪ್ರಶ್ನಿಸಿದರು. RSS ಚಟುವಟಿಕೆಯಲ್ಲಿ ಪಾಲ್ಗೊಂಡ ಇಬ್ಬರು ಅಧಿಕಾರಿಗಳನ್ನ ಈಗಾಗಲೇ ಅಮಾನತು ಮಾಡಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ RSS ಪರವಾಗಿ ಪೋಸ್ಟ್ ಹಾಕುವ ಸರ್ಕಾರಿ ನೌಕರರ ವಿರುದ್ಧ ಕ್ರಮದ ಬಗ್ಗೆಯೂ ಪಕ್ಷದ ಗಮನ ಸೆಳೆಯುವುದಾಗಿ ಈ ಕುರಿತ ಸುದ್ದಿಗಾರರ ಪ್ರಶ್ನೆಗೆ MGHegade ಉತ್ತರಿಸಿದರು.
ನೇರವಾಗಿ ಹೇಳುವುದು, ಅವರು ಬ್ರಿಟಿಷರಿಗೆ ಶರಣಾಗಿದ್ದರು, ಬ್ರಿಟಿಷರ ಎಲ್ಲ ಕಾನೂನುಗಳನ್ನು ಒಬ್ಬ ರಾಷ್ಟ್ರಪ್ರೇಮ ಹೇಳುವುದು ಅವರಲ್ಲಿ ಇರಲಿಲ್ಲ, ಹೋರಾಟದಲ್ಲೂ ಅವರು ಇರಲಿಲ್ಲ, ಹೇಳುವುದೇ ಇದು. ಈ ಡಾಕ್ಯುಮೆಂಟನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು. ಎರಡನೆಯದು, ಅವತ್ತು ಕಾನೂನು ಪಾಲನೆ ಮಾಡಿದವರಿಗೆ ಇವತ್ತು ಯಾಕೆ ಕಾನೂನು ಪಾಲನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳುದು ಎರಡನೆಯ ಪ್ರಶ್ನೆ. ಈಗ ನೀವು ಈ ಸರ್ಕಾರ ಇವತ್ತು ಸರ್ಕಾರದ ಸ್ಥಳಗಳನ್ನು ಪರ್ಮಿಷನ್ ತಗೊಂಡು ಉಪಯೋಗ ಮಾಡಿ ಅಂದರೆ ನೀವು ಅದಕ್ಕೆ ರಿವೋಲ್ಟ್ ಆಗ್ತೀರಾ? ಇದು ರಾಷ್ಟ್ರಪ್ರೇಮವ ನಿಮ್ಮದು?
ರಾಜ್ಯ ಮಹಿಳಾ ಕಾರ್ಯದರ್ಶಿ ಮಂಜುಳಾ ನಾಯಕ್, ದಕ್ಷಿಣ ಕನ್ನಡ ಜಿಲ್ಲಾ ನಗರ ಮಹಿಳಾ Congress ಅಧ್ಯಕ್ಷೆ ಅಪ್ಪಿ, ಜಿಲ್ಲಾ Congress ಕಾರ್ಯದರ್ಶಿ ಶಶಿಕಲಾ ಪದ್ಮನಾಭ, ಹಿಂದುಳಿದ ವರ್ಗದ ಉಪಾಧ್ಯಕ್ಷ ಉದಯ್ ಆಚಾರ್, ಪ್ರಕಾಶ್ ಸಾಲ್ಯಾನ್, ಶಶಿಕಲಾ, ಸಜಿತ್ ಶೆಟ್ಟಿ, ರವಿ ಪೂಜಾರಿ, ಮಿಥುನ್ ಕುಮಾರ್ ಉಪಸ್ಥಿತರಿದ್ದರು.